ಮಹಿಳೆಯರ ರಕ್ಷಣೆಗೆ ನಮ್ಮ ಸರ್ಕಾರ ಬದ್ಧ ಅನ್ನುವಂತಹ ಮೆಸೇಜ್ ಅನ್ನ ಕಾಂಗ್ರೆಸ್ನ ಟ್ವಿಟರ್ ಖಾತೆಯಲ್ಲಿ ಟ್ವೀಟ್ ಮಾಡೋದ್ರ ಮೂಲಕ ಹೇಳಿದೆ. ರೇವಣ್ಣ ಬಂಧನದ ಬೆನ್ನಲ್ಲೇ ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ಟ್ವೀಟ್ನ ಸಾರಾಂಶವನ್ನ ಕೂಡ ಕ್ವಿಕ್ ಆಗಿ ನೋಡೋದಾದ್ರೆ ನಾವು ಮಹಿಳೆಯರ ಮಾನ, ಪ್ರಾಣ, ಘನತೆ ಎತ್ತಿ ಹಿಡಿಯುವಲ್ಲಿ ಮಹತ್ವದ ಹೆಜ್ಜೆಯನ್ನ ನಾವಿಟ್ಟಿದ್ದೀವಿ, ಇದು ನಮ್ಮ ಸರ್ಕಾರದ ಸಾಧನೆ ಅನ್ನೋ ರೀತಿಯಲ್ಲಿ ಟ್ವೀಟ್ ಮಾಡಿದ್ದಾರೆ. ಜೊತೆಗೆ ಕಾನೂನಿನ ಮುಂದೆ ಯಾರು ಕೂಡ ದೊಡ್ಡವರಲ್ಲ ಅನ್ನೋ ಸಂದೇಶವನ್ನ ಕೂಡ ಸಮಾಜಕ್ಕೆ ತಲುಪಿಸ್ತಾ ಇದೆ ಕಾಂಗ್ರೆಸ್ ಅನ್ನೋದನ್ನ ಕೂಡ ತಿಳಿಸಿ ಹೇಳೋ ಕೆಲಸವನ್ನ ಮಾಡಲಾಗಿದೆ. HD Revanna ಅವರನ್ನ ಬಂಧಿಸಿದ SIT ತಂಡಕ್ಕೆ ಕಂಗ್ರಾಚುಲೇಟ್ ಮಾಡ್ತಾ ಅವರ ಕಾರ್ಯಕ್ಷಮತೆಯನ್ನ ಕೂಡ ಹೊಗಳುವಂತಹ ಕೆಲಸ ಮಾಡಲಾಗಿದೆ. ಹಾಗೆ ಈ ನೆಲದ ಕಾನೂನಿನಲ್ಲಿ ಎಲ್ಲರೂ ಸಮಾನರು, ಅದನ್ನ ನಾವು ನಮ್ಮ ಬದ್ಧತೆಯ ಮೂಲಕ ಪ್ರದರ್ಶಿಸ್ತಾ ಇದ್ದೀವಿ ಅನ್ನೋದನ್ನ ಕಾಂಗ್ರೆಸ್ ಹೇಳಿದೆ. ಆಬ್ವಿಯಸ್ಲಿ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಕಾಂಗ್ರೆಸ್ ಮುಂದಾಗಿದೆ ಈ ಪ್ರಕರಣದಲ್ಲಿ. Why not? Because SIT ಕೇವಲ 6 ದಿನಗಳಲ್ಲಿ ಈ ಪ್ರಕರಣವನ್ನ ಭೇದಿಸಿದ್ದಾರೆ, ಸಂತ್ರಸ್ತೆಯನ್ನ ಸೆಕ್ಯೂರ್ ಮಾಡಿದ್ದಾರೆ, HD Revanna ಅವರು ಅರೆಸ್ಟ್ ಮಾಡಿದ್ದಾರೆ. ಸೊ ಕ್ರೆಡಿಟ್ ಅಂತೂ ತೆಗೆದುಕೊಂಡೇ ತೆಗೆದುಕೊಳ್ತಾರೆ.